Welcome back to Lakshmi kitchen. Dal khichdi ರೆಸಿಪಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ತರಕಾರಿಗಳು ಬಳಸ್ಕೊಂಡು ಈ ರೀತಿ ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಬಾಸುಮತಿ ರೈಸು ಒಂದು ಬೌಲ್ ತೊಗೊಂಡಿದ್ದೀನಿ. ಅದನ್ನು ಇಪ್ಪತ್ತು ನಿಮಿಷ ನೀರಲ್ಲಿ ನೆನೆಯೋದಕ್ಕೆ ನೀರನ್ನು ಸೇರಿಸಿ ಇಟ್ಕೊಂಡಿದ್ದೀನಿ. ಈಗ ಅದೇ ಬೌಲಲ್ಲಿ ಒಂದು ಬೌಲು ತೊಗರಿಬೇಳೆಯನ್ನು ಸೇರಿಸ್ಕೊಂಡು ಒಂದು ಸಾರಿ ನೀರಲ್ಲಿ ವಾಶ್ ಮಾಡಿ ಈಗ ಇದಕ್ಕೆ ಐದು ಬೌಲಷ್ಟು, ಯಾವ ಬೌಲಲ್ಲಿ ತೊಗರಿಬೇಳೆ ತೊಗೊಂಡಿದ್ದೀರೋ ಅದೇ ಬೌಲಲ್ಲಿ ಒಂದು ಐದು ಬೌಲು ನೀರನ್ನು ತೊಗರಿಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಈಗ ಅರಿಶಿಣದ ಪುಡಿಯನ್ನು ಒಂದು ಸ್ವಲ್ಪ ಆ್ಯಡ್ ಮಾಡಿಕೊಂಡು ಉಪ್ಪು ಒಂದು ಸ್ಪೂನಷ್ಟು ಆ್ಯಡ್ ಮಾಡಿ ಇಲ್ಲಿ ಐದು ವಿಜಿಲು ಕೂಗಿಸ್ಕೊತಾ ಇದ್ದೀನಿ. ಈಗ ತರಕಾರಿಗಳನ್ನು ಒಗ್ಗರಣೆ ಮಾಡ್ಕೊಳ್ಳೋಣ. ತುಪ್ಪನ ಒಂದು ನಾಲ್ಕರಿಂದ ಐದು ಸ್ಪೂನು ಬಾಣಲೆಗೆ ಆ್ಯಡ್ ಮಾಡಿಕೊಂಡು ತುಪ್ಪ ಕಾದ ನಂತರ ಒಂದು ಸ್ಪೂನು, ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಜೀರಿಗೆನ ಸೇರಿಸ್ಕೊಂಡು ಜೀರಿಗೆ ಘಮ ಬಂದಮೇಲೆ ಕ್ಯಾಪ್ಸಿಕಮ್ಮು ಒಂದು ತೊಗೊಂಡಿದ್ದೀನಿ, ಉದ್ದಕ್ಕೆ ಹಚ್ಚಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಹಸಿಮೆಣಸಿನಕಾಯಿಯನ್ನು ನಾಲ್ಕರಿಂದ ಐದು, ನಾನಿಲ್ಲಿ ಮಾಡೋ ಕ್ವಾಂಟಿಟಿಗೆ ಸಾಕು, ಉದ್ದಕ್ಕೆ ಹಚ್ಚಿ ಮೆಣಸಿನಕಾಯಿಯನ್ನು ಸೇರಿಸ್ಕೊಂಡು ಹಾಗೆ ಹಸಿ ಶುಂಠಿಯನ್ನು ಸಹ ಸೇರಿಸ್ಕೊಂಡು ಹಸಿ ಶುಂಠಿ ಒಂದು ಇಂಚು ತೊಗೊಂಡು ಸಣ್ಣ ಸಣ್ಣದಾಗಿ ಪೀಸಸ್ ಮಾಡಿ ಸೇರಿಸಿ ಸ್ವಲ್ಪ ಫ್ರೈ ಆದ ನಂತರ ಕ್ಯಾರೆಟು ಬೀನ್ಸನ್ನು ಸಣ್ಣದಾಗಿ ಹಚ್ಚಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತು ತರಕಾರಿಗಳೆಲ್ಲ ಫ್ರೈ ಆದ ನಂತರ ಮೀಡಿಯಮ್ ಟೊಮೆಟೊ ಒಂದು ಎರಡು ಟೊಮೆಟೊ ತೊಗೊಂಡಿದ್ದೀನಿ. ದೊಡ್ಡದಾದರೆ ಒಂದೇ ಟೊಮೆಟೊ ಸಾಕು. ಇಲ್ಲಿ ನಾಲ್ಕರಿಂದ ಐದು ಜನಕ್ಕೆ ಆಗುವಷ್ಟು ದಾಲ್ ಕಿಚಡಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಟೊಮೆಟೊ ಒಂದು ಸ್ವಲ್ಪ ಬಾಡಿಸ್ಕೊಂಡ ನಂತರ ತರಕಾರಿಗಳಿಗೆ ಅಂತ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಬೇಳೆ ಬೇಯುವಾಗ ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ, ಇಲ್ಲಿ ನೋಡಿಕೊಂಡು ಸೇರಿಸ್ಕೋಬೇಕು. ಈಗ ಧನಿಯಾ ಪುಡಿ ಒಂದು ಸ್ಪೂನು ಆ್ಯಡ್ ಮಾಡಿಕೊಂಡೆ, ಗರಂ ಮಸಾಲ ಪುಡಿ ಒಂದು ಸ್ಪೂನು ಆ್ಯಡ್ ಮಾಡಿಕೊಂಡು ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಟು ಈಗ ಚೆನ್ನಾಗಿ ತುಪ್ಪದಲ್ಲಿ ತರಕಾರಿಗಳೆಲ್ಲ ಫ್ರೈ ಆಗಿದೆ. ಈ ರೀತಿ ಫ್ರೈ ಮಾಡ್ಕೊಂಡ ನಂತರ ನಾನು ಬಿಸಿ ನೀರನ್ನು ಕಾಯಿಸಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಬಿಸಿ ನೀರನ್ನು ತರಕಾರಿಗಳನ್ನು ಬೇಯಿಸ್ಕೊಳ್ಳೋದಕ್ಕೆ ಮತ್ತು ಅಕ್ಕಿ ಬೇಯಿಸ್ಕೊಳ್ಳೋದಕ್ಕೆ ಸೇರಿಸ್ಕೋತಾ ಇದ್ದೀನಿ. ಅಕ್ಕಿ ಮುಕ್ಕಾಲು ಭಾಗ ಬೇಯೋಷ್ಟು ನೋಡಿಕೊಂಡು ಇಲ್ಲಿ ನೀರನ್ನು ಆ್ಯಡ್ ಮಾಡ್ಕೋಬೇಕು. ತರಕಾರಿಗಳ ಜೊತೆಯೇ ಈಗ ನೆನೆಸಿರೋಂಥ ಅಕ್ಕಿಯನ್ನು ಸೇರಿಸ್ಕೋತಾ ಇದ್ದೀನಿ. ಬಾಸುಮತಿ ಅಕ್ಕಿಯನ್ನು ಸೇರಿಸ್ಕೊಂಡು ಎಲ್ಲದನ್ನು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಟು ಅಕ್ಕಿ ಮುಕ್ಕಾಲು ಭಾಗ ಬೇಯೋವರೆಗೂ ಸಹ ಒಂದು ಮುಚ್ಚಳ ಮುಚ್ಚಿ ಬೇಯಿಸ್ಕೊತಾ ಇದ್ದೀನಿ. ಈಗ ಮುಕ್ಕಾಲು ಭಾಗದಷ್ಟು ರೈಸು ಬೆಂದಿದೆ. ಬೇಯಿಸಿಟ್ಕೊಂಡಿರುವಂತಹ ತೊಗರಿ ಬೇಳೆಯನ್ನು ಒಂದು ಐದು ವಿಜಿಲ್ ಕೂಗಿಸ್ಕೊಂಡಿದ್ದೀನಿ. ಐದು ಬೌಲಷ್ಟು ನೀರನ್ನು ಸೇರಿಸಿ, ಒಂದು ಬೌಲ್ಗೆ ಐದು ಬೌಲಷ್ಟು ನೀರನ್ನು ಸೇರಿಸಿ ಈಗ ಮುಕ್ಕಾಲು ಭಾಗ ಬೆಂದಿರೋಂತಹ ಬಾಸುಮತಿ ರೈಸ್ಗೆ ಬೇಳೆಯನ್ನು ಸೇರಿಸ್ಕೊಂಡು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಪೂರ್ತಿಯಾಗಿ ಬೇಯೋವರೆಗೂ ಒಂದು ಹತ್ತು ನಿಮಿಷ ಮೀಡಿಯಮ್ ಉರಿಯಲ್ಲಿ ಚೆನ್ನಾಗಿ ಕುದಿಸ್ಕೊಂಡ್ರೆ ವೆಜಿಟೇಬಲ್ ದಾಲ್ ಕಿಚಡಿ ಟೇಸ್ಟಿಯಾಗಿ ತುಂಬ ರುಚಿಯಾಗಿರುತ್ತೆ. ಬಿಸಿ ಇರೋವಾಗಲೇ ಇದ್ರ ಜೊತೆ ಒಂದು ಸ್ವಲ್ಪ ಮಿಕ್ಸ್ಚರನ್ನು ಸೇರಿಸ್ಕೊಂಡು ಸಹ ಸವಿಬೋದು. ಈ ರೀತಿ ರೆಡಿಯಾಗಿದೆ. Thank you for watching Lakshmi Kitchen.